ಪ್ರಪಂಚ ಕಾಣದ ಕಣ್ಣು ಇಲ್ಲದಿದ್ದರೇನೆ ಸಂಗೀತ ನನ್ನ ಸರ್ವಸ್ವ ಎಂದು ಗಾಯನ ಕಲಿಯುತ್ತಿರುವ ಅನಕ್ಷರಸ್ಥ 16 ವರ್ಷದ ಬಾಲಕ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕರಗಾಂವ್ ಗ್ರಾಮದ ತರುಣ ಯುವಕ ಶಿವಾಜಿ ರಾವ್ಜಿ ಘೋರ್ಪಡೆ, ವಯಸ್ಸು 16. ಇವನು ಹುಟ್ಟಿನಿಂದಲೇ ಕಣ್ಣು ಕಾಣದೆ ತಾಯಿ ತಂದೆ ಹಾಗೂ ಪ್ರಪಂಚ ಕಾಣದ ರಾವಜಿ ಕತೆ. ರಾವಜಿ ತರುಣ ಯುವಕ ಕಣ್ಣು ಕಾಣದ ಈ ಪ್ರಪಂಚದಲ್ಲಿ ಜಿಗುಪ್ಸೆಗೆ ಒಳಗಾಗಿದೆ. ಏನಾದರೂ ಸಾಧನೆ ಮಾಡಬೇಕು ಎಂಬ ತನ್ನೊಳಗೆ ತಾನೇ ಛಲ ತುಂಬಿಕೊಂಡು ಸಂಗೀತ ಆಧರಿಸಿ ತಮ್ಮ ಮನೆಯಲ್ಲಿದ್ದ ದೂರವಾಣಿ ಸಂಪರ್ಕ ರೇಡಿಯೋ ಮೂಲಕ ಗಾಯನಗಳನ್ನು ಅನುಸರಿಸಿ ಹಾಡಲು ಪ್ರಯತ್ನಿಸಿದ. ಮನೆಯಲ್ಲಿ ರೇಡಿಯೋ ಆಧರಿಸಿ ರೇಡಿಯೋ ಕೇಂದ್ರಗಳಲ್ಲಿ ಪ್ರಸಾರವಾಗುವ ಸಂಗೀತಗಳನ್ನು ಪಾಠ ಮಾಡಿ ಮರಳಿ ಪ್ರಸಾರವಾಗುವ ಸಂಗೀತ ಜೊತೆಗೆ ತಾನು ಸಹ ಹಾಡಲು ಪ್ರಯತ್ನಿಸಿದ. ಇದನ್ನು ಗಮನಿಸಿದ ಕೆಲವರು ಅವನ ಬಳಿ ಬಂದು ಕುಳಿತು ಜಾನಪದಗಳ ಹಾಡು ಹಾಗೂ ಭಜನೆ ಪದಗಳ ಹಾಡುಗಳನ್ನು ಹಾಡಲು ಪ್ರಯತ್ನಿಸಿದರು. ಜೊತೆಗೆ ಗ್ರಾಮದ ಶ್ರೀ ಶಂಕರಾನಂದ ಪರಮಹಂಸ ನಾಟ್ಯ ಸಂಘ ಹಾಗೂ ಭೋಜನಾ ಮಂಡಳಿಯ ಸದಸ್ಯರು ಕೂಡಿಕೊಂಡು ಮಠದಲ್ಲಿ ಭಕ್ತಿ ಭಜನಾ ಪದಗಳನ್ನು ಹಾಡಿಸಲು ಪ್ರಯತ್ನಿಸಿದರು. ನಾದಸ್ವರದ ಜೊತೆಗೆ ತಾಳ ಹಿಡಿದು ವಿವಿಧ ಭಜನಾ ಪದಗಳನ್ನು ಹಾಡಲು ಪ್ರೋತ್ಸಾಹ ನೀಡುತ್ತಿದ್ದಾರೆ. ಬಡ ಕುಟುಂಬದಲ್ಲಿ ಜನಿಸಿದ ಈ ಬಾಲಕನನ್ನು ಗ್ರಾಮಸ್ಥರು ಸೇರಿಕೊಂಡು ಜೀ ಕನ್ನಡ ಸಂಗೀತ ಗಾಯನ ಸ್ಪರ್ಧೆಯಲ್ಲಿ ಹಾಡಿಸಲು ಪರಿಶ್ರಮ ಪಡ್ತಿದ್ದಾರೆ. ಜೀ ಕನ್ನಡ ವಾಹಿನಿ ಬಡವರ ಬಗ್ಗೆ ಕಾಳಜಿ ಹಾಗೂ ಅಂಧರಿಗೆ ಆಸರೆ ನೀಡುವ ಹಂಸಲೇಖ ಮಹಾನ್ ಗಾಯಕರು ಸೇರಿದಂತೆ ಸಂಗೀತ ಪಂಡಿತರು ಈ ಬಾಲಕನಿಗೆ ಗಾಡ್ ಫಾದರ್ ಆಗಿ ನಿಲ್ಲಬೇಕೆಂದು ಗ್ರಾಮಸ್ಥರು ಪ್ರಯತ್ನಿಸುತ್ತಿದ್ದಾರೆ. ಒಮ್ಮೆ ಜೀ ಕನ್ನಡ ವಾಹಿನಿಯಲ್ಲಿ ಈ ಬಾಲಕ ಸಂಗೀತ ಹಾಡಿದರೆ ಸಾಕು ಎಂದು ಗ್ರಾಮದ ಸಂಗೀತ ಪ್ರಿಯರು ಮಾಧ್ಯಮ ಮೂಲಕ ಹಂಸಲೇಖ ಗುರುಗಳು, ಅರ್ಜುನ್ ಜನ್ಯ, ವಿಪಿ ಪ್ರಕಾಶ್ ಹಾಗೂ ರಾಜೇಶ್ ಕೃಷ್ಣನ್ ಇವರಿಗೆ ಮನವಿ ಮಾಡಿಕೊಂಡ್ರು.
ಪಾದ ಸೇವೆ ಪಾಪನಾಶವ ಮಾಡಲೇ, ಪಾವನಾತ್ಮ ಪಾದ ಸೇವೆ ಪಾಪನಾಶವ ಮಾಡಲೇ, ದೇವ ಶ್ರೀ ಶಿವಾನಂದ ಭಾರತಿ ಸ್ಮರಣೆ ಮಾಡಲೇ.